ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸಹ್ಯಾದ್ರಿ ಪ್ರಾಂತ ಕಾಫಿ ಸೊಸೈಟಿಗೆ ಉತ್ತಮ ಸಹಕಾರ ಸಂಘ ಪ್ರಶಸ್ತಿ ಪ್ರದಾನ. ತಾಲೂಕು ಮಟ್ಟದ ಪ್ರಾಥಮಿಕ ಶಾಲಾ ಪ್ರತಿಭಾ ಕಾರಂಜಿ ಉದ್ಘಾಟನಾ. ಸಾಗರದಲ್ಲಿ ನಡೆದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹದಲ್ಲಿ 2025ನೇ ಸಾಲಿನ ಸಾಗರ ತಾಲೂಕಿನ ಉತ್ತಮ ಸಹಕಾರ ಸಂಘ ಪ್ರಶಸ್ತಿಯನ್ನು ಸಹ್ಯಾದ್ರಿ ಪ್ರಾಂತ್ಯ ಕಾಫಿ ಸೊಸೈಟಿ ಸಾಗರಕ್ಕೆ ಪ್ರದಾನ ಮಾಡಲಾಯಿತು. ಸಪ್ತಾಹ ಉದ್ಘಾಟಿಸಿದ ಶಾಸಕ ಬೇಳೂರು ಗೋಪಾಲಕೃಷ್ಣ ಪ್ರಶಸ್ತಿ ಪ್ರದಾನ ಮಾಡಿದರು. ಕಾಫಿ ಸೊಸೈಟಿ ಅಧ್ಯಕ್ಷ PN Shashidhar Hartalu ಹಾಗೂ ಸಿಇಒ ಅಶ್ವಿನಿ ಹೆಗಡೆ ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಮಂಜುನಾಥ್ ಗೌಡ, ನಿರ್ದೇಶಕರಾದ ಸುಧೀರ್, ಪರಮೇಶ್ವರ್, ಸಹಕಾರಿ ಯೂನಿಯನ್ ನಿರ್ದೇಶಕ ವಾಟ್ಕೋಡ್ ಸುರೇಶ್, ಕಾಫಿ ಸೊಸೈಟಿಯ ಉಪಾಧ್ಯಕ್ಷ MB Chandrashekhar, ನಿರ್ದೇಶಕರಾದ ಸುಬ್ರಾಯ, ವಿಜಯಲಕ್ಷ್ಮಿ ಮತ್ತಿತರರು ಹಾಜರಿದ್ದರು. ಮಕ್ಕಳನ್ನು ಬರೀ ಅಂಕಗಳಿಗೆ ಸೀಮಿತವಾಗಿರಿಸಬಾರದು, ಅವರಲ್ಲಿರುವ ಸೃಜನಶೀಲತೆಯನ್ನು ಬೆಳೆಸಬೇಕೆಂದು ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಅವರು ಹೇಳಿದರು. ಜನತಾ ಬಾಲವಿಕಾಸ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಿದ್ದ ತಾಲೂಕು ಮಟ್ಟದ ಪ್ರಾಥಮಿಕ ವಿಭಾಗದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮಕ್ಕಳಿಗೆ ಮೌಲಿಕ ಶಿಕ್ಷಣವನ್ನು ನೀಡುವುದರ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವಂತೆ ಮಾರ್ಗದರ್ಶನವನ್ನು ನೀಡಬೇಕು ಎಂದು ಅವರು ತಿಳಿಸಿದರು. ಜನತಾ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ರಾಜನಂದಿನಿ ಕಾಗೋಡು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು.
ಆದ್ದರಿಂದ ಶಿಸ್ತು ಜೊತೆಗೆ ಒಳ್ಳೆಯ ಶಿಕ್ಷಣ, ಪೋಷಕರು ಮತ್ತು ಹಿರಿಯರಿಗೆ, ಶಿಕ್ಷಕರಿಗೆ ಒಂದು ಒಂದು ಗೌರವವನ್ನು ಕೊಡುವಂಥ ಮಕ್ಕಳನ್ನು ಈ ಸಮಾಜಕ್ಕೆ ನಾವು ಕೊಡುಗೆಯಾಗಿ ಕೊಡಬೇಕಾಗಿದೆ. ಯಾಕಂದರೆ ಈಗಿನ ಭಾಳ ಫಾಸ್ಟ್ ಮೂವಿಂಗ್ ವರ್ಲ್ಡ್. ಆದ್ದರಿಂದ ಬೇಸಿಕ್ ಎಜುಕೇಷನ್ ಏನಿದೆಯೋ ಅದನ್ನು ನಾವು ಬುನಾದಿಯನ್ನು ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಅದು ಎಲ್ಲ ಮಕ್ಕಳಿಗೂ ಒಳ್ಳೆಯ ರೀತಿಯ ಪ್ರಜೆಗಳಾಗಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಆದಷ್ಟು ಅವ್ರನ್ನ ತಿದ್ದುತ್ತಾ ಇದ್ದೀವಿ. ಸ್ವಲ್ಪ ಸ್ಟ್ರಿಕ್ಟ್ ಇರ್ಬೋದು, ಅದು ಅವಶ್ಯಕತೆ ಇದೆ. ನಂತರ ನಾವೆಲ್ಲ ಕೊಠಡಿಗಳಲ್ಲಿ ಎಲ್ಲ ಕಾಂಪಿಟೇಷನು, 28 ಕಾಂಪಿಟೇಷನನ್ನು 28 ಕೋಣೆಗಳಲ್ಲಿ ಮಾಡಿದ್ದೀವಿ. ಅವೆಲ್ಲ ಮಾಹಿತಿಯನ್ನು ಎಲ್ಲ ಕಡೆ ಬೋರ್ಡಲ್ಲಿ ಹಾಕಿದ್ದೀವಿ, ಯಾರು ಕನ್ಫ್ಯೂಷನ್ ಆಗಬಾರ್ದು. ಅವೆಲ್ಲಕ್ಕೂ ಆದ ಮೇಲೆ ಮತ್ತೆ ಇವತ್ತು ತಾಲೂಕು ಮಟ್ಟದ ಕಾಂಪಿಟೇಷನ್ ಇದೆಯೋ, ಇಲ್ಲಿಂದ ನೀವು ಗೆದ್ದು ಜಿಲ್ಲಾ ಮಟ್ಟಕ್ಕೆ ಹೋಗಿ ನಮ್ಮ ಸಾಗರದ ಹೆಸರನ್ನ ಮೇಲಕ್ಕೆತ್ತಿ ಸಾಗರಕ್ಕೆ ಆದಷ್ಟು ಹೆಚ್ಚು ಬಹುಮಾನವನ್ನು ತರ್ರಿ ಅಂತ ಹೇಳ್ತಾ, ನಿಮ್ಮೆಲ್ಲ ಮಕ್ಕಳಿಗೆ ಒಳ್ಳೆಯ ಶಿಸ್ತಿನ ಜೀವನ ನಿಮ್ಮ ಮುಂದೆ ಇರಲಿ. ನೀವೆಲ್ಲ ಗೆದ್ದು ಬಂದು ನಮ್ಮ ಸಾಗರದ ಹೆಮ್ಮೆಯ ವಿದ್ಯಾರ್ಥಿಗಳೆಲ್ಲ ಆಗಲಿ ಅಂತ ಹೇಳ್ತಾ, ಆಲ್ the
ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಮಾಲತೇಶಪ್ಪ ಮಕ್ಕಳ ಪ್ರತಿಭೆಗೆ ಪೂರಕವಾದ ಪ್ರತಿಭಾ ಕಾರಂಜಿ ಕುರಿತು ಅದು ಹೇಗೆ ವೇದಿಕೆ ಎನ್ನುವುದನ್ನು ತಿಳಿಸಿದರು. ನಮಸ್ಕಾರ.